ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ.
ದಸರಾ ಹಬ್ಬ ವಿಶೇಷತೆ ಸಾರುವ ಸಂಪೂರ್ಣ ರಾಮಾಯಣ ಗೊಂಬೆಗಳ ಪ್ರದರ್ಶನ. ಶಾಲೆ ಮಕ್ಕಳಿಗೆ ದಸರಾ ಹಬ್ಬದ ಮಹತ್ವ, ಪ್ರಭು ಶ್ರೀರಾಮನ ಜೀವನ ಚರಿತ್ರೆ ಗೊಂಬೆಗಳ ಮೂಲಕ ಅರಿವು ಮೂಡಿಸಲು ಕಿರ್ಲೋಸ್ಕರ್ ಕಾಲೋನಿಯಲ್ಲಿ ದಸರಾ ಮಹೋತ್ಸವ ಅಂಗವಾಗಿ ಬಾಲಕೃಷ್ಣ, ಬಿಆರ್ ಗೀತಾ, ಉಷಾ, ಅನುಷಾರವರ ಕುಟುಂಬದವರು ಮನೆಯಲ್ಲಿ ಸಂಪೂರ್ಣ ರಾಮಾಯಣ ಮತ್ತು ದಸರಾ ಜಂಬೂ ಸವಾರಿ ವಿಶೇಷತೆಗಳ ಸಾರುವ ಗೊಂಬೆಗಳನ್ನು ಮನೆಯಲ್ಲಿ ಕುಳ್ಳಿರಿಸಿದ್ದರು. ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್ರವರು ಸಪ್ತಗಿರಿ ಪಬ್ಲಿಕ್ ಶಾಲೆಯ ಮಕ್ಕಳಿಗೆ ದಸರಾ ಗೊಂಬೆಗಳ ಆಚರಣೆ ಹಾಗೂ ರಾಮಾಯಣ ಕಥೆಯನ್ನು ಮಕ್ಕಳಿಗೆ ಅರಿವು ಮೂಡಿಸಲು ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ಸರ್ವಮಂಗಳಸ್ವರೂಪಿಣೇ ದೇವಿ ದುರ್ಗಾಂಬಿಕಾಯೈ ಮಂಗಳಂ. ಮಂಗಳಂ ಕನಕಾಂಬರಧರೆ ಮಂಗಳಂ ವಿಜಯಾಚಲವಾಸಿನೇ. ಸರ್ವಗುಣಸಂಪೂಜಿತೆ ದೇವಿ ನಿತ್ಯಂ ಭವತು ಮಂಗಳಂ. ವರದಾಭಯಹಸ್ತೆ ಭವಾನಿ ನಿಖಿಲೇಶ್ವರಿ.
ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಸಪ್ತಗಿರಿ ಶಾಲೆಯ ಮಕ್ಕಳೆಲ್ಲ ಬಂದಿದ್ದಾರೆ, ಬಹಳ ಸಂತೋಷ. ಮತ್ತು ಈ ನವರಾತ್ರಿ ಹಬ್ಬದ ವಿಶೇಷ ಅಂತಂದರೆ 9 ದಿನವೂ ನಾವು ನವರಾತ್ರಿ ಬೊಂಬೆಗಳನ್ನೆಲ್ಲ ಇಡ್ತೀವಿ ಪ್ರತಿ ವರ್ಷವೂ. ಇದೊಂದು 15 ವರ್ಷದ ಮೇಲ್ಪಟ್ಟು ಆವಾಗಿಂದ ನಾವು ಇಟ್ಕೊಂಬರ್ತಾಯಿದ್ದೀವಿ. ಈ ಪ್ರತೀತಿ ಹೇಗೆ ಶುರು ಆಯಿತು ಅಂತಂದರೆ, ನಮ್ಮ ಮನೆತನ ಎಲ್ಲ ಸಂಗೀತಕ್ಕೆ ತುಂಬ ಹೆಸರುವಾಸಿ ಮನೆತನ, ಬೆಳಕವಾಡಿ ಮನೆತನ ಅಂತ. ಮೈಸೂರು ಅರಮನೆಯಲ್ಲಿ ನಮ್ಮ ತಾತ, ನಮ್ಮ ತಂದೆ, ನಮ್ಮ ದೊಡ್ಡಪ್ಪಂದರು ಎಲ್ಲ ಆಸ್ಥಾನ ವಿದ್ವಾನಾಗಿದ್ದವರು, ಸಂಗೀತದ ಪರಂಪರೆ. ಹಾಗಾಗಿ ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಗೌರಿ ಇತ್ತು. ಅದು 9 ದಿನ 9 ಅವತಾರ ತಾಳ್ತಾಳಲ್ಲ ದೇವಿ. ಆ ಗೌರಿಗೆ 9 ದಿನ 9 ಅವತಾರ ತಾಳಿದ ಇದನ್ನೆಲ್ಲ ಅಲಂಕಾರ ಮಾಡೋರಂತೆ ನಮ್ಮ ತಾತ ಅವರು. ಪ್ಯಾಲೇಸಲ್ಲೆಲ್ಲರೂ ನೋಡಿಕೊಂಡು ನಮ್ಮನೆಯಲ್ಲಿ ಕ್ಯೂನಲ್ಲಿ ಬಂದು ನೋಡ್ಕೊಂಡು ಹೋಗ್ತಾಯಿದ್ರಂತೆ. ಮೈಸೂರಲ್ಲಿದ್ದಾಗ ನಾವು ಹುಟ್ಟಿರಲಿಲ್ಲ, ಅವಾಗ ಗೊತ್ತಿಲ್ಲ ನಮಗೆ. ಹಾಗಾಗಿ ಆವಾಗಿಂದ ಮೈಸೂರಲ್ಲಿ ಅದೇ ಪರಂಪರೆ ಮುಂದುವರ್ಸ್ಕೊಂಬರ್ತಾಯಿದ್ವಿ. ಆಮೇಲೆ ನಮ್ಮ ಮದುವೆ ಆಗಿ ಬಂದೆ, ಅತ್ತೆ ಮನೆಗೆ ಬಂದಮೇಲೆ ಇಲ್ಲೂ ಕೂಡ ಅದೇ ಸಂಸ್ಕಾರನ ಮುಂದುವರ್ಸೋಣ, ಅದನ್ನು ಯಾಕೆ ಬಿಡಬೇಕು ಅಂಥೇಳಿ ನನ್ನ ಮಗಳು ತುಂಬ ಆಸೆ ಪಟ್ಲು ಅಂತ ಆವಾಗ ಶುರು ಮಾಡಿದ್ದು. ಇವಾಗ ಅದು ಇಲ್ಲಿ ತನಕ ದೇವಿ ನಡೆಸ್ಕೊಂಬಂದಿದ್ದಾಳೆ. ಪ್ರತಿ ವರ್ಷ ಒಂದೊಂದು ಕಾನ್ಸೆಪ್ಟಲ್ಲಿ ನಾವು ಮಾಡ್ಕೊಂಡು ಬರ್ತೀವಿ. ಒಂದೊಂದು ವರ್ಷ ಒಂದೊಂದು ಕಾನ್ಸೆಪ್ಟ್ ಮಾಡ್ತೀವಿ. ಈ ಸಲ ಅಯೋಧ್ಯ ರಾಮ ಮಂದಿರ ಮಾಡೋಣ ಅಂತ ಹೇಳಿ ಮಾಡಿ, ಅದಕ್ಕೆ ಸಂಬಂಧಪಟ್ಟಿದ್ದೇ ಎಲ್ಲ ಇಡೋಣ ಅಂಥೇಳಿ ರಾಮನ ಕಥೆನೇ ಇಟ್ಕೊಂಬರೋಣ ಅಂತ ಹೇಳಿ ರಾಮಾಯಣದ ಸಂಪೂರ್ಣ ಎಷ್ಟು ಸಾಧ್ಯನೋ ಮೇಯ್ನ್ ಮೇಯ್ನ್ ಇದು ಯಾವ್ದು ಸಿಗತ್ತೆ ಅದನ್ನು ಇಟ್ಕೊಂಡು ರಾಮಾಯಣದ ಕಥೆನ ಮಾಡಿದ್ದೀವಿ ಈ ಸಲ. ಮತ್ತು ನವದುರ್ಗ ಇಟ್ಟಿದ್ದೀವಿ ಕೆಳಗಡೆ. ಹಾಗೆ ಕೆಲವು ಈ ಥರ ಇದನ್ನು ಬೊಂಬೆಗಳನ್ನು ಇಟ್ಟಿದ್ವಿ. ಅದ್ರ ಜೊತೆ ನಾವು ಏನೇ ಬೊಂಬೆಗಳು ಇಟ್ಟರು ಪಟ್ಟದ ಬೊಂಬೆ ತುಂಬ ಮುಖ್ಯ. ಆ ಕಲಶ ಪಟ್ಟದ ಬೊಂಬೆ ಇದ್ರೇ ಅದು ನವರಾತ್ರಿ ಅನ್ನಿಸ್ಕೊಳ್ಳೋದು. ಸೊ ಎಲ್ಲ ಹೀಗೇ ನಡೆಸ್ಕೊಂಬರ್ತಾ ಇದ್ದಾನೆ ಭಗವಂತ. ಎಲ್ಲರಿಗೂ ಆ ತಾಯಿ ಸರ್ವ ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತೀನಿ. ನಮಸ್ಕಾರ. ನಾವು ನಡೆಸ್ಕೊಂಡೇ ಬರ್ತಾಯಿದ್ದೀವಿ ಇದನ್ನು. ಹೀಗೆ ಈ ಸಲನೂ ಮಕ್ಕಳುಗಳು ಕರ್ಕೊಂಬಂದಿದ್ದಾರೆ. ನಮ್ಮ ಶಿವರಾಜ್ ಸರ್ ಇದಕ್ಕೆಲ್ಲ ತುಂಬ ಪ್ರೋತ್ಸಾಹ ಕೊಡ್ತಾರೆ, ಅವ್ರಿಗೆ ಬಹಳ ಆಸಕ್ತಿ. ಹಾಗಾಗಿ ನಮಗೆ ಜಾಗ ಚಿಕ್ಕದಾದರೂ ನಡೆಸ್ಕೊಂಬರ್ತಾಯಿದ್ದೀವಿ, ಮಕ್ಕಳೆಲ್ಲ ಬರ್ತಾರೆ. ಹೀಗೆ ಯಾರು ಬೇಕಾದರೂ ಬಂದು ನೋಡಬಹುದು. ಹೀಗೆ ಜನ ಎಲ್ಲ ಬಂದು ನಾವು ಅದಕ್ಕೇನು ಶ್ರಮ ಪಟ್ಟಿರ್ತೀವಿ, 1-2 ತಿಂಗಳಿಂದ ಮಾಡ್ಕೊಂಬರ್ತೀವಿ ಎಲ್ಲ. ಆ ಶ್ರಮ ಅಂತ ನಮ್ಗೆ ಅನಿಸಲ್ಲ, ಅದು ನಾವು ಬಹಳ ಸಂತೋಷದಿಂದ ಮಾಡ್ತೀವಿ. ಈ ಥರ ಜನ ಎಲ್ಲ ಬಂದು ನೋಡಿ ಆ ದೇವಿಯ ಕೃಪೆಗೆ ಪಾತ್ರ ಆದರೆ ನಮಗೂ ಮಾಡಿದ್ದಕ್ಕೂ ನಮಗೂ ಬಹಳ ಸಂತೋಷ ಆಗುತ್ತೆ. ಹೀಗೆ ವರ್ಷದಿಂದ ವರ್ಷಕ್ಕೆ ಆ ದೇವಿ ನಮ್ಮ ಕೈಲಿ ಇದೇ ಥರ ಸೇವೆ ಮಾಡಿಸ್ಕೊಳ್ಳಿ ಅನ್ನೋದೇ ನಮ್ಮ ಆಸೆ. ಎಲ್ಲರಿಗೂ ದೇವಿ ಒಳ್ಳೇದು ಮಾಡಲಿ, ಮುಂದಿನ ವರ್ಷ ವರ್ಷಕ್ಕೂ ಇದೇ ಥರ ಇಡೋವಂಥ ಶಕ್ತಿ ಆ ದೇವಿ ನಮಗೆ ಕೊಡಲಿ, ಎಲ್ಲರಿಗೂ ನೋಡೋವಂಥ ಆಸೆ ಕೊಡಲಿ ಅಂತ ನಾನು ಆಶೆ.
ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತೊಂದು ವಿಶೇಷತೆ, ಇವತ್ತು ನಮ್ಮ ಶಂಕರಮಠ ವಾರ್ಡ್ನ ಕಿರ್ಲೋಸ್ಕರ್ ಬಡಾವಣೆಯ ಇವತ್ತು ನಮ್ಮ ಬಾಲಕೃಷ್ಣ ಅವರ ಕುಟುಂಬದ ಒಂದು ಅವರ ಮನೆಯಲ್ಲಿ ಒಂದು ವಿಶೇಷತೆ ಇವತ್ತು ಇಲ್ಲಿದೆ. ಮತ್ತು ಪ್ರತಿ ವರ್ಷವೂ ಸಹ ಅವರು ಮತ್ತು ಅವ್ರ ಶ್ರೀಮತಿಯವರು, ಅವ್ರ ಮಗಳು ಎಲ್ಲ ಸಹ ಇವತ್ತು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಪ್ರತಿ ಸುಮಾರು 15 ವರ್ಷಗಳಿಂದ ಇಲ್ಲಿ ಅವ್ರ ಮನೆಯಲ್ಲೇ ಆ ಒಂದು ಆ ಗೊಂಬೆಗಳನ್ನು ಮತ್ತು ರಾಮಾಯಣದ ಇತಿಹಾಸವನ್ನು ತಿಳಿಸ್ತಕ್ಕಂಥ ಮತ್ತು ಪ್ರತಿಯೊಂದು ಸಹ ಆಚರಣೆ, ರಾಮ ಕಲ್ಯಾಣ ಇರ್ಬೋದು, ಮತ್ತು ಅವ್ರ ಉತ್ಸವ ದರ್ಬಾರ್ ಇರ್ಬೋದು, ಮತ್ತು ಇವತ್ತು ವಿಶೇಷವಾಗಿ ಈ ವರ್ಷ ಅಯೋಧ್ಯೆಯ ಒಂದು ಆ ರಾಮನ ಪ್ರತಿಷ್ಠಾಪನೆಯ ಒಂದು ಚಿತ್ರಣವನ್ನು ಇಲ್ಲಿ ಇಟ್ಟಿದ್ದಾರೆ. ನಿಜವಾಗ್ಲೂ ಅದಕ್ಕೆ ಇವತ್ತು ನಮ್ಮ ಭಾಗದ ಸಪ್ತಗಿರಿ ಶಾಲೆಯವರು ಇವತ್ತು ಮಕ್ಕಳು ಇದು ಆಹ್ವಾನವನ್ನು ಕೊಟ್ಟು ಇವತ್ತು ಮಕ್ಕಳಿಗೆ ಇವತ್ತು ಇದರ ಇತಿಹಾಸ ಗೊತ್ತಾಗಬೇಕಾಗ್ತದೆ. ಇವತ್ತಿನ ಒಂದು ನಮ್ಮ ಆಧುನಿಕ ವ್ಯವಸ್ಥೆಯಲ್ಲಿ ಮತ್ತು ನಮ್ಗೆ ಹಳೆಯ ಸಂಸ್ಕೃತಿಯನ್ನು ಮಕ್ಕಳು ಮರಿತಾ ಇದ್ದಾರೆ. ಅದನ್ನು ಉಳಿಸೋ ನಿಟ್ಟಿನಲ್ಲಿ ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ ಉಳಿಸೋ ನಿಟ್ಟಿನಲ್ಲಿ ಈ ಒಂದು ದಸರಾ ಹಬ್ಬದ ಸಂದರ್ಭದಲ್ಲಿ ಆ ಬೊಂಬೆಯ ಒಂದು ಇವತ್ತು ಚಿತ್ರಣ ಏನಿದೆ ನಿಜವಾಗಲೂ ಪ್ರತಿ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ ಎಲ್ಲ ಶಾಲೆಯ ಮಕ್ಕಳಿಗೆ ಇದು ಅವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ. ಆಗ ಮಾತ್ರ ನಮ್ಮ ಕಲೆ, ಸಾಹಿತ್ಯ ಮತ್ತು ನಮ್ಮ ಸಂಸ್ಕೃತಿ ಪರಂಪರೆ ಉಳಿಯೋದಕ್ಕೆ ಸಾಧ್ಯ. ನಿಜವಾಗಲೂ ಭಾಳ ವಿಶಿಷ್ಟವಾಗಿ ಸುಮಾರು ಒಂದು ತಿಂಗಳ ಕಾಲ ಅವರ ಕುಟುಂಬದವರು ಇಲ್ಲಿ ಶ್ರಮವಹಿಸಿ, ಇಲ್ಲಿ ಬಾಲಕೃಷ್ಣ ಅವರ ಕುಟುಂಬದವರು ಪ್ರತಿಯೊಂದು ಬೊಂಬೆಯ ಚಿತ್ರಣವನ್ನು ಮತ್ತು ಅದರ ಇತಿಹಾಸ ತಿಳಿಸ್ತಕ್ಕಂಥ ಒಂದೊಂದು ವಿಚಾರಗಳನ್ನು, ಆಚಾರಗಳನ್ನು ಇಲ್ಲಿ ನಿಜವಾಗಲೂ ಇಲ್ಲಿ ಪ್ರತಿಪಡಿಸಿದ್ದಾರೆ. ನಿಜವಾಗ್ಲೂ ಅವರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಶಿಷ್ಟವಾದ ರೀತಿಯಲ್ಲಿ ನಿಜವಾಗ್ಲೂ ಅಕ್ಕಪಕ್ಕದವರೆಲ್ಲ ಗೊತ್ತಿಲ್ಲ ಇದೆ, ಈ ಸ್ಥಳ ಚಿಕ್ಕದಾಗಿದ್ದರೂ ಸಹ ಮತ್ತು ಅರ್ಥಪೂರ್ಣವಾಗಿ ಇದೆಲ್ಲ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಆಧುನಿಕ ವ್ಯವಸ್ಥೆಯಲ್ಲಿ ಒಂಥರ ಹಬ್ಬ, ಗೊಂಬೆ ಹಬ್ಬ ಆ ಒಂದು ವಾತಾವರಣದಲ್ಲಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಇದೇ ರೀತಿ ಮುಂದಿನ ವರ್ಷ ಆ ಭಗವಂತ ಹೆಚ್ಚು ಶಕ್ತಿ ಕೊಡಲಿ ಇನ್ನು ಮಾಡೋದಕ್ಕೆ ನಮ್ಮ ಕಡೆಯಿಂದ ಎಲ್ಲ ರೀತಿಯ ಸಹಕಾರ ಇರುತ್ತೆ ಅಂತಕ್ಕಂಥದ್ದು. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೇನೆ.
ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಸಪ್ತಗಿರಿ ಸ್ಕೂಲ್ ಮಕ್ಕಳು ಇಲ್ಲೆಲ್ಲ ಬಂದು ಎಲ್ಲರಿಗೂ ನೋಡ್ಕೊಂಡು ಹೋಗಿದ್ದಕ್ಕೆ ತುಂಬ ನನಗೆ ಸಂತೋಷ ಆಯಿತು. ಆ್ಯಂಡ್ ಹೀಗೆ ಎವ್ರಿ ಟೈಮ್ ಬಂದು ನೋಡ್ಕೊಂಡು ಹೋದರೆ ಇನ್ನೂ ಕೂಡ ಸಂತೋಷ ಆಗುತ್ತೆ. And thanks to Shivaraj sir ಇದನ್ನೆಲ್ಲ ಅರೇಂಜ್ ಮಾಡಿ, and thanks to principal sir who made this all possible. Thanks to everyone. ಅಷ್ಟೇ. ಆಲ್ಮೋಸ್ಟ್ 15 ಇಯರ್ಸ್ ಪ್ಲಸ್ಸಿಂದ ಮಾಡ್ತಿದ್ದೀವಿ. ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಕೂರಿಸಿದ್ದುಂಟು. ಅದಕ್ಕೋಸ್ಕರ ಈ ಸಲ ನಾವು ಇದು ರಾಮಾಯಣ ಥೀಮ್ ಥರ ತೊಗೊಂಡು ಅಯೋಧ್ಯೆ ರಾಮ ಜನ್ಮಭೂಮಿ ಹೊಸದಾಗಿ ಟೆಂಪಲ್ ಕಟ್ಟಿರೋದ್ರಿಂದ ನಾವು ಅನ್ಫಾರ್ಚುನೇಟ್ಲಿ ಇನ್ನೂ ನಮ್ಗೆ ಹೋಗಿ ನೋಡೋಕ್ಕಾಗಿಲ್ಲ. ಬಟ್ ಹೇಗೆ ಪಿಕ್ಚರ್ಸ್ ಎಲ್ಲ ಎಷ್ಟು ನೋಡಿದ್ದೀವೋ ಅದನ್ನು ನೋಡಿ ಮಾಡಿದ್ದಾಗಿದೆ. ಹೋಪ್ ನಿಮ್ಗೆಲ್ಲರಿಗೂ ನೋಡಿ ತುಂಬ ಚೆನ್ನಾಗಿದೆ ಅಂತ ನಿಮಗೂ ಅನಿಸಿರ್ಬೋದು. ಸೊ ಇದನ್ನೆಲ್ಲ ಮೋಸ್ಟ್ಲಿ ಎಲ್ಲರದು ಕಲೆಕ್ಟಿವ್ ಎಫರ್ಟ್ ಇದು. So thank you very much.
ಇಂದಿನ ಆಧುನಿಕ ಯುಗದಲ್ಲಿ ಗೊಂಬೆ ಇಡುವಂಥ ಸಂಪ್ರದಾಯ ಆಗಿರ್ಬೋದು, ನಮ್ಮ ನವರಾತ್ರಿ ಏನಕ್ಕೆ ಮಾಡ್ತೀವಿ ಅನ್ನುವಂತಹ ಉದ್ದೇಶ ಎಷ್ಟೋ ಮಕ್ಕಳಿಗೆ ಗೊತ್ತಿಲ್ಲ. ಈ ರೀತಿ ಇಷ್ಟೊಂದು ಗೊಂಬೆಗಳನ್ನ ಇಟ್ಟು ಪೂಜೆ ಮಾಡ್ತಾರಾ ಅನ್ನುವಂಥದ್ದೇ ಎಷ್ಟೋ ಜನಕ್ಕೆ ಹೊಸ ವಿಚಾರ. ಅಂಥದ್ರಲ್ಲಿ ಇಲ್ಲಿ ಇವತ್ತು ಬಂದ ಮೇಲೆ ಈ ರೀತಿ ಒಂದು ರಾಮಾಯಣದ ಒಂದು ಥೀಮು, ರಾಮಾಯಣ ಅಂದರೆ ಏನು ನಿಮಗೆಲ್ಲ ಗೊತ್ತಿರೋ ಹಾಗೆ ಎಷ್ಟೋ ಕಲಿಬಹುದು. ಮತ್ತು ಈ ಥರ ಗೊಂಬೆಗಳಿದ್ದಾವ, ಇಂಥ ಇಂಥ ವಿಭಿನ್ನವಾದಂತಹ ವಿವಿಧವಾದಂತಹ ಗೊಂಬೆಗಳಿದ್ದಾವ ಅನ್ನುವಂಥದ್ದು ಮಕ್ಕಳಿಗೆ ಗೊತ್ತಿಲ್ಲ. ಇವತ್ತಿನ ಈ ಒಂದು ಗೊಂಬೆ ದರ್ಶನದಿಂದ ನಮ್ಮ ಶಾಲಾ ಮಕ್ಕಳಿಗೆ ಬಹಳ ಖುಷಿಯಾಗಿದೆ. ಈ ರೀತಿಯಾದ ಒಂದು ಸಂಪ್ರದಾಯ ಕೂಡ ಇದೆ, ನಮ್ಮನೇಲಿ ಯಾಕೆ ಮಾಡ್ಬೋದು ಅನ್ನುವಂತಹದ್ದು ಸಹ ಅವರಿಗೆ ಆಸೆ ಬಂದಿದೆ ಅಂದರೆ ಅದು ಉತ್ಪ್ರೇಕ್ಷೆ ಅಲ್ಲ. ಬಹುಶಃ ಇಂತಹ ಒಂದು ಆಚರಣೆ ನಮ್ಮಲ್ಲಿ ಮಾತ್ರ, ಇಂತಹ ಆಚರಣೆಗಳು ಇನ್ನಷ್ಟು ಬೆಳಿಬೇಕು, ನಮ್ಮ ಮಕ್ಕಳು ಸಹ ಅದನ್ನು ಮುಂದೆ ಬೆಳೆಸ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ.
See this all because ನಾನು ಇಷ್ಟು ರಾಮಾಯಣದಲ್ಲಿ ಆಫ್ ಅಷ್ಟೇ ನನ್ನ ಸ್ಟೋರಿ ಗೊತ್ತಿತ್ತು, ನನಗಿಷ್ಟು ಗೊತ್ತಿದ್ದಿಲ್ಲ. ಬಟ್ ನನಗಿಲ್ಲಿ ಈ ರಾಮಾಯಣದ್ದು ಸ್ಟೋರೀಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಈ ಥರ ನಾನು ನೋಡಿ ಎಷ್ಟೋ ದಿನ ಆಗಿತ್ತು. ಈ ಥರ ಥೀಮ್ ತುಂಬ ಚೆನ್ನಾಗಿತ್ತು. I am happy. Thank you.
ನನಗೆ ಈ ಮನೆಗೆ ಬಂದು ತುಂಬ ಖುಷಿ ಆಗ್ತಿದೆ. ರಾಮಾಯಣ ಥೀಮ್ ಮತ್ತು ಅಯೋಧ್ಯೆ ಥೀಮ್ ನೋಡಿ ಖುಷಿ ಆಗ್ತಿದೆ. ನಮಗೆ ಅಷ್ಟೊಂದು ಗೊತ್ತಿರಲಿಲ್ಲ ಹಿಸ್ಟ್ರಿ ಬಗ್ಗೆ, ಬಟ್ ಇವತ್ತು ಬಂದಾದಮೇಲೆ ನೋಡಿ ತಿಳ್ಕೊಳ್ಳೋಂಗಾಯಿತು. ಮತ್ತು ಸರ್ ಕೂಡ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಅದರಿಂದ ನಮ್ಗೆ ಇನ್ನೂ ಅರ್ಥ ಆಯಿತು. ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ऐगिरि नन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि।
भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्कर।